ಓಂ ಗಂ ಗಣಪತಯೇ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಂಕಷ್ಟ ಚತುರ್ಥಿ ಮಹತ್ವ, ಆಚರಣೆಗಳು, ಉಪವಾಸ ನೋಡೋಣ ಬನ್ನಿ. ಸಂಕಷ್ಟ ಚತುರ್ಥಿ ಈ ವರ್ಷ ಹಿಂದೂಗಳ ಪವಿತ್ರ ಆಚರಣೆ. ಇದು ಅಡೆತಡೆಗಳನ್ನು ನಿವಾರಿಸುವ ಗಣೇಶನ ಆರಾಧನೆಗೆ ಮೀಸಲಾದ ದಿನವಾಗಿದೆ. ಹಿಂದೂ ಪಂಚಾಂಗ ಪ್ರಕಾರ ಈ ಮಂಗಳಕರ ದಿನವು ಪ್ರತಿ ತಿಂಗಳ ನಾಲ್ಕನೇ ದಿನ ಎರಡು ಬಾರಿ ಬರುತ್ತದೆ. ಕೃಷ್ಣ ಪಕ್ಷದಲ್ಲಿ ಬರುವ ಚತುರ್ಥಿಯನ್ನು ಸಂಕಷ್ಟ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಆದರೆ ಶುಕ್ಲ ಪಕ್ಷದಲ್ಲಿ ಒಂದನ್ನು ವಿನಾಯಕ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಆದರೆ ವೈಶಾಖ ಮಾಸದ ನಾಲ್ಕನೇ ದಿನದಂದು ಬರುವ ಸಂಕಷ್ಟ ಚತುರ್ಥಿ ಅತ್ಯಂತ ಮಹತ್ವವಾಗಿದೆ. ಈ ವರ್ಷ ಸಂಕಷ್ಟ ಚತುರ್ಥಿ ಮಹತ್ವ ಹಂಗೆ ಈ ವರ್ಷದಲ್ಲಿ ಏಪ್ರಿಲ್ ತಿಂಗಳಲ್ಲಿ ಏಪ್ರಿಲ್ 27ನ ಬಂದಿದೆ. ಸಂಕಷ್ಟ ಚತುರ್ಥಿ ಮಹತ್ವ ಏನು ಅಂತ ನೋಡೋಣ ಬನ್ನಿ. ಸಂಕಷ್ಟಿ ಎಂಬ ಪದವು ತೊಂದರೆಗಳು ಮತ್ತು ವಿಪತ್ತುಗಳಿಂದ ವಿಮೋಚನೆಯನ್ನು ಸೂಚಿಸುತ್ತದೆ. ಭಕ್ತರಲ್ಲಿ ಈ ವ್ರತ ಉಪವಾಸ ವಿಶೇಷ ಮಹತ್ವವನ್ನು ಹೊಂದಿದೆ. ಈ ದಿನದಂದು ಸಂಕಷ್ಟ ಚತುರ್ಥಿ ವ್ರತವನ್ನು
ಉಪವಾಸ ಆಚರಿಸುವುದರಿಂದ
ಸಮೃದ್ಧಿ, ಯಶಸ್ಸು ಮತ್ತು ಆಸೆಗಳನ್ನು ಈಡೇರಿಸುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಸಂಕಷ್ಟ ಚತುರ್ಥಿಯ ಸಮಯದಲ್ಲಿ ಮಾಡುವ ಆಚರಣೆಗಳು ಆಧ್ಯಾತ್ಮಿಕತೆಯಲ್ಲಿ ಆಳವಾಗಿ ಬೇರೂರಿದ ಭಕ್ತಿ ಮತ್ತು ದೈವಿಕ ಸಂಪರ್ಕದ ಭಾವನೆಯನ್ನು ಬೆಳೆಸುತ್ತದೆ. ಸಂಕಷ್ಟ ಚತುರ್ಥಿಯಂದು ಆಚರಣೆಗಳನ್ನು ಆಚರಿಸುವುದು ಮತ್ತು ಗಣೇಶನ ಆರಾಧನೆಯನ್ನು ಮಾಡುವುದರಿಂದ ಎಲ್ಲ ಚಿಂತೆಗಳು ಮತ್ತು ಅಡೆತಡೆಗಳನ್ನು ನಿವಾರಿಸುತ್ತದೆ ಮತ್ತು ಭಕ್ತರಿಗೆ ಅವರ ಅನುಗ್ರಹವನ್ನು ನೀಡುತ್ತದೆ ಎಂಬ ನಂಬಿಕೆ ಇದೆ. ಆದ್ರೆ ಮೊದಲು ಈ ವರ್ಷ ಸಂಕಷ್ಟ ಚತುರ್ಥಿ ಯಾವಾಗ ಬರುತ್ತದೆ ಅಂದ್ರೆ, ಇವಾಗ ಜನವರಿಯಲ್ಲಿ 2, ಫೆಬ್ರವರಿಯಲ್ಲಿ 2, ಮಾರ್ಚಲ್ಲಿ 2, ಏಪ್ರಿಲ್ 27ನ ಒಂದು ಇದೆ. ಈ ಸಂಕಷ್ಟ ಚತುರ್ಥಿ ದಿವಸ ನಾವು ಆಚರಣೆಗಳು ಮತ್ತೆ ವ್ರತ ಹೆಂಗೆ ಮಾಡಬೇಕು ಅಂತ ನೋಡೋಣ ಬನ್ನಿ. ಭಕ್ತರು ಸೂರ್ಯೋದಯದಿಂದ ಚಂದ್ರೋದಯವರೆಗೆ ಕಟ್ಟುನಿಟ್ಟಾದ ಉಪವಾಸವನ್ನು ಆಚರಿಸುತ್ತಾರೆ. ಚಂದ್ರನನ್ನು ನೋಡಿದ ನಂತರವೇ ಅದನ್ನು ಮುರಿಯುತ್ತಾರೆ. ಉಪವಾಸವು ಸಮರ್ಪಣೆ ಮತ್ತು ಸ್ವಯಂ ಶಿಸ್ತಿನ ಸಂಕೇತವಾಗಿದೆ. ಇದು ಗಣೇಶನ ಆಶೀರ್ವಾದವನ್ನು ಪಡೆಯುವ ಭಕ್ತನ ಬದ್ಧತೆಯನ್ನು ಪ್ರದರ್ಶಿಸುತ್ತದೆ. ಗಣಪತಿ ಪೂಜೆ.
ಕೆಂಪು ಹೂವುಗಳು ಮತ್ತು ದುರ್ವಾ.
ಹುಲ್ಲಿನಿಂದ ಅಲಂಕರಿಸಲ್ಪಟ್ಟ ಗಣೇಶನ ವಿಗ್ರಹದ ವಿದ್ಯುಕ್ತ ಸ್ನಾನದೊಂದಿಗೆ ದಿನವು ಪ್ರಾರಂಭವಾಗುತ್ತದೆ. ಭಕ್ತರು ಇತರ ಸಾಂಪ್ರದಾಯಿಕ ಭಕ್ಷ್ಯಗಳೊಂದಿಗೆ ಅವರ ನೆಚ್ಚಿನ ಸಿಹಿಯಾದ ಮೋದಕವನ್ನು ನೀಡುತ್ತಾರೆ. ಆನೆಯ ತಲೆಯೊಂದಿಗೆ ದೇವರ ಆಶೀರ್ವಾದವನ್ನು ಕೋರಲು ವಿಶೇಷ ಪ್ರಾರ್ಥನೆಗಳು ಮತ್ತು ಸ್ತೋತ್ರಗಳು ಪಠಿಸಲಾಗುತ್ತದೆ. ಚಂದ್ರೋದಯ ಪೂಜೆ. ಚಂದ್ರನನ್ನು ನೋಡಿದ ನಂತರ ಉಪವಾಸ ಮುಕ್ತಾಯವಾಗುತ್ತದೆ. ಸಾಮಾನ್ಯವಾಗಿ ಸೂರ್ಯಾಸ್ತದ ನಂತರ ಭಕ್ತರು ಪ್ರಸಾದದಲ್ಲಿ
ಪಾಲ್ಗೊಳ್ಳುವ
ಮೂಲಕ ತಮ್ಮ ಉಪವಾಸವನ್ನು ಮುರಿಯುತ್ತಾರೆ. ಇದರಲ್ಲಿ ಹೆಚ್ಚಾಗಿ ಹಣ್ಣುಗಳು, ಕಾಯಿಗಳು ಮತ್ತು ಮೊದಲು ನೀಡಿದಾಗ ಮೋದಕವನ್ನು
ತಯಾರಿಸಲಾಗುತ್ತದೆ.
ಚಂದ್ರನು ಧನಾತ್ಮಕ ಶಕ್ತಿಯ ಮೂಲವೆಂದು ನಂಬಲಾಗಿದೆ ಮತ್ತು ಈ ದಿನದಂದು ಅದರ ವೀಕ್ಷಣೆಯನ್ನು ವಿಶೇಷವಾಗಿ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಆಧ್ಯಾತ್ಮಿಕ ಒಳನೋಟಗಳು. ಸಂಕಷ್ಟ ಚತುರ್ಥಿಯ ಮಹತ್ವ. ಅಡೆತಡೆ ನಿವಾರಣೆ. ಯಶಸ್ಸು ಮತ್ತು ಸಮೃದ್ಧಿಯ ಮಂಚೂಣಿಯಲ್ಲಿರುವ ಗಣೇಶನು ತನ್ನ ಭಕ್ತರ ಜೀವನದಿಂದ ಎಲ್ಲ ಅಡೆತಡೆಗಳನ್ನು ನಿವಾರಿಸುತ್ತಾನೆ ಎಂಬ ನಂಬಿಕೆಯೊಂದಿಗೆ ಸಂಕಷ್ಟ ಚತುರ್ಥಿಯನ್ನು ಆಚರಿಸಲಾಗುತ್ತದೆ. ಇದು ಹೊಸ ಆರಂಭವನ್ನು ಸಂಕೇತಿಸುತ್ತದೆ, ಸವಾಲುಗಳನ್ನು ಜಯಿಸಲು ಶಕ್ತಿಯನ್ನು ನೀಡುತ್ತದೆ. ಈ ದಿನದಂದು ಸರಿಯಾದ ಆಚರಣೆಗಳೊಂದಿಗೆ ಪೂಜೆಯನ್ನು ಮಾಡುವುದರಿಂದ ಭಕ್ತರು ಎಲ್ಲಾ ತೊಂದರೆಗಳಿಂದ ಮುಕ್ತರಾಗುತ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಆದ್ರಿಂದ ವ್ರತವನ್ನು ಅತ್ಯಂತ ಭಕ್ತಿಯಿಂದ ಮತ್ತು ನಿಗದಿತ ಆಚರಣೆಗಳ ಅನುಸರಣೆಯಿಂದ ಆಚರಿಸಲು ಸೂಚಿಸಲಾಗುತ್ತದೆ. ಸಂಕಷ್ಟ ಚತುರ್ಥಿಯ ದಂತೆ ಕತೆ. ಸಂಕಷ್ಟ ಚತುರ್ಥಿ ವ್ರತ ಕತೆ. ಪುರಾಣದ ಕಥೆಗಳ ಪ್ರಕಾರ ಲಕ್ಷ್ಮೀದೇವಿಯೊಂದಿಗಿನ ಭಗವಾನ್ ವಿಷ್ಣುವಿನ ದೈವಿಕ ವಿವಾಹವನ್ನು ನಿಗದಿಪಡಿಸಲಾಗಿದೆ. ಅದ್ದೂರಿ ಕಾರ್ಯಕ್ರಮದ ಸಿದ್ಧತೆಗಳು ಭರದಿಂದ ನಡೆಯುತ್ತಿದ್ದು, ಗಣೇಶನನ್ನು ಹೊರತುಪಡಿಸಿ ಎಲ್ಲಾ ದೇವತೆಗಳನ್ನು ಆಹ್ವಾನಿಸಲಾಗಿದೆ. ಶುಭ ಮುಹೂರ್ತ ಸಮೀಪಿಸುತ್ತಿದ್ದಂತೆ ದೇವತೆಗಳ ಮೆರವಣಿಗೆ ಪ್ರಾರಂಭವಾಯಿತು. ಗಣೇಶ ಎಲ್ಲಿಯೂ ಕಾಣಲಿಲ್ಲ. ಗಣೇಶನಿಗೆ ಆಮಂತ್ರಣ ಬಂದಿದೆಯೋ ಎಂದು ದೇವರುಗಳು ಆಶ್ಚರ್ಯಪಟ್ಟರು. ಗಣೇಶನ ತಂದೆ ಶಿವನಿಗೆ ಆಮಂತ್ರಣ ಕಳುಹಿಸಲಾಗಿದೆ ಎಂದು ವಿಷ್ಣು ವಿವರಿಸಿದರು. ಗಣೇಶ ಬರಲು ಇಚ್ಛಿಸಿದರೆ ಅಪ್ಪನ ಜೊತೆಗಿದ್ದ ಪ್ರತ್ಯೇಕ ಆಮಂತ್ರಣ ಬೇಕಿರಲಿಲ್ಲ. ಕುತೂಹಲಗೊಂಡ ದೇವರುಗಳು ಗಣೇಶನ ಗೈರುಹಾಜರಿಯನ್ನು ಚರ್ಚೆಯ ವಿಷಯವನ್ನಾಗಿ ಮಾಡಲು
ನಿರ್ಧರಿಸಿದರು.
ಗಣೇಶನು ಉದ್ದೇಶಪೂರ್ವಕವಾಗಿ ಕಾರ್ಯಕ್ರಮವನ್ನು ತಪ್ಪಿಸಿದ್ದಾನೋ ಅಥವಾ ಅವನು ಹಾಜರಾಗದಿರಲು ನಿರ್ಧರಿಸಿದ್ದಾನೋ ಎಂದು ಅವರು ಊಹಿಸಿದರು. ಇಲಿಯ ಮೇಲೆ ಪ್ರಯಾಣಿಸುವ ಗಣೇಶ ಸಹಜವಾಗಿಯೇ ಮೆರವಣಿಗೆಯ ಹಿಂದೆ ತಡವಾಗಿ ಬರುತ್ತಾನೆ ಎಂದು ಯಾರೋ ಸಲಹೆ ನೀಡಿದರು. ಕಲ್ಪನೆಯನ್ನು ಅಂಗೀಕರಿಸಲಾಯಿತು ಮತ್ತು ಹೆಚ್ಚಿನ ಕಾಳಜಿ ಇಲ್ಲದೆ ಸಿದ್ಧತೆಗಳನ್ನು ಮುಂದುವರಿಸಲಾಯಿತು. ಅವರು ಚರ್ಚಿಸುತ್ತಿರುವಾಗ ಯಾರೋ ಸಲಹೆ ನೀಡಿದರು.
ಗಣಪತಿ ಬಂದರೆ ನಾವು ಅವನನ್ನು ದ್ವಾರಪಾಲಕನನ್ನಾಗಿ ಮಾಡಿ ಮತ್ತು ಅವನ ಮನೆಯವರನ್ನು ನೆನಪಿಸುವಂತೆ ಅವನನ್ನು ಕುಳಿತುಕೊಳ್ಳೋಣ. ಈಗ ಅಲ್ಲಿಗೆ ಆಗಮಿಸಿದ ಗಣಪತಿ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಮನೆಯನ್ನು ನೋಡಿಕೊಳ್ಳಲು ಮುಂದಾದರು. ಮುಂದೆ ಮದುವೆಯ ಮೆರವಣಿಗೆಯು ಯೋಜಿಸಿದಂತೆ ಮುಂದುವರಿಯಿತು. ಇದಕ್ಕಿದ್ದಂತೆ ಗಣೇಶನು ಬಾಗಿಲಲ್ಲಿ ಕುಳಿತಿರುವುದನ್ನು ನಾರದಜಿ ಗಮನಿಸಿದರು. ಅವರು ಗಣಪತಿಯ ಬಳಿಗೆ ಬಂದು ಅವರು ತಂಗಲು ಕಾರಣವನ್ನು ಕೇಳಿದರು. ಭಗವಾನ್ ವಿಷ್ಣುವು ತನಗೆ ಅಗೌರವ ತೋರಿದ್ದಾನೆ ಎಂದು ಗಣೇಶ ವಿವರಿಸಿದನು. ಕೇಳಿದ ನಂತರ ನಾರದಜಿ ನಿಮ್ಮ ಮೂಷಿಕ ಸೈನ್ಯವನ್ನು ಮುಂದೆ ಕಳುಹಿಸಲು ಸೂಚಿಸಿದರು. ಅದು ಮಾರ್ಗವನ್ನು ಅಗೆಯುತ್ತದೆ, ಇದರಿಂದ ನಿಮ್ಮ ವಾಹನಗಳು ಪ್ರವೇಶಿಸಬಹುದು ಮತ್ತು ನಂತರ ನಿಮ್ಮನ್ನು ಗೌರವಯುತವಾಗಿ ಆಹ್ವಾನಿಸಲಾಗುತ್ತದೆ. ಈಗ ಗಣೇಶನು ತನ್ನ ಇಲಿಯ ಸೈನ್ಯವನ್ನು ಶೀಘ್ರವಾಗಿ ಮುಂದಕ್ಕೆ ಕಳುಹಿಸಿದನು ಮತ್ತು ಸೈನ್ಯವು ನೆಲವನ್ನು ಅಗೆದಿತು. ಮೆರವಣಿಗೆ ಹೊರಡುವಾಗ ರಥಗಳ ಚಕ್ರಗಳು ಭೂಮಿಯಲ್ಲಿ ಸಿಲುಕಿಕೊಂಡವು. ಹಲವಾರು ಪ್ರಯತ್ನಗಳ ಹೊರತಾಗಿಯೂ ಚಕ್ರಗಳು ಹೊರಬರಲಿಲ್ಲ. ಪ್ರತಿಯೊಬ್ಬರೂ ವಿವಿಧ ವಿಧಾನಗಳನ್ನು ಪ್ರಯತ್ನಿಸಿದರು, ಆದರೆ ಚಕ್ರಗಳು ಬಗ್ಗಲಿಲ್ಲ. ಬದಲಿಗೆ ಅವರು ವಿವಿಧ ಸ್ಥಳಗಳಲ್ಲಿ ಮುರಿದರು. ಈಗ ಏನು ಮಾಡಬೇಕೆಂದು ಯಾರಿಗೂ ತೋಚಲಿಲ್ಲ. ಆದರೂ ದಿವ್ಯ ಋಷಿಗಳಾದ ನಾರದರು ಪರಿಹಾರ ಸೂಚಿಸಿದರು. ಗಣೇಶನಿಗೆ ಅಗೌರವ ತೋರಿ ನೀವೆಲ್ಲರೂ ಒಳ್ಳೆಯದನ್ನು ಮಾಡಿಲ್ಲ ಎಂದರು. ನೀವು ಅವನನ್ನು ಇಲ್ಲಿಗೆ ಕರೆತಂದು ಸಮಾಧಾನ ಪಡಿಸಿದರೆ ನಿಮ್ಮ ಕೆಲಸವು ಸಾಧಿಸಬಹುದು ಮತ್ತು ಈ ಆಚರಣೆಯನ್ನು ಪರಿಹರಿಸಬಹುದು. ಗಣೇಶನನ್ನು ನಿಜವಾಗಿಯೂ ಆಹ್ವಾನಿಸಿದ್ದರೆ ಅವನನ್ನು ಕಾರ್ಯಕ್ರಮಕ್ಕೆ ಕರೆದೊಯ್ಯಲು ಗೇಟ್ಗಳಲ್ಲಿ ಕಾವಲುಗಾರರನ್ನು ಇರಿಸಿ ಗೌರವಿಸಬೇಕು. ದೇವರುಗಳು ಒಪ್ಪಿದರು ಮತ್ತು ಯೋಜನೆಯ ಚಲಾವಣೆ ಇಲ್ಲದೆ. ಆಗ ಶಿವನು ತನ್ನ ದೂತನಾದ ನಂದಿಯನ್ನು ಗಣೇಶನನ್ನು ಕರೆತರಲು ಕಳುಹಿಸಿದನು. ಗಣೇಶ ಆಗಮಿಸಿದಾಗ ಅವರನ್ನು ಗೌರವಯುತವಾಗಿ ಸ್ವಾಗತಿಸಲಾಯಿತು ಮತ್ತು ಕಾವಲುಗಾರರು ಅವನ ಸುಗಮ ಹಾದಿಯನ್ನು ಖಾತ್ರಿಪಡಿಸಿದರು. ಅವರ ದೈವಿಕ ಹಸ್ತಕ್ಷೇಪದಿಂದ ಚಕ್ರಗಳು ಚೇತರಿಸಿಕೊಂಡವು ಮತ್ತು ದುರಸ್ತಿ ಮಾಡಲ್ಪಟ್ಟವು. ಮದುವೆಯ ಮೆರವಣಿಗೆಯು ತನ್ನ ಪ್ರಯಾಣವನ್ನು ಪುನರಾರಂಭಿಸಿತು ಮತ್ತು ಎಲ್ಲವೂ ಸುಗಮವಾಗಿ ಸಾಗುತ್ತಿರುವಂತೆ ತೋರುತ್ತಿತ್ತು. ಅಂತಿಮವಾಗಿ ಮದುವೆಯ ಮೆರವಣಿಗೆ ಮುಂದುವರಿಯಿತು, ಅಡೆತಡೆಗಳ ಯಶಸ್ವಿ ಪರಿಹಾರವನ್ನು ಗುರುತಿಸುತ್ತದೆ. ಈ ದಂತಕಥೆಯು ಗಣೇಶನನ್ನು ಗೌರವಿಸುವ ಮಹತ್ವವನ್ನು ಒತ್ತಿ ಹೇಳುತ್ತದೆ ಮತ್ತು ಅಡೆತಡೆಗಳನ್ನು ನಿವಾರಿಸಲು ಮತ್ತು ಪ್ರಯತ್ನಗಳ ಯಶಸ್ಸನ್ನು ಖಚಿತಪಡಿಸಿಕೊಳ್ಳಲು ಅವರ ಆಶೀರ್ವಾದವನ್ನು ಕೋರುತ್ತದೆ. ಸಂಕಷ್ಟ ಚತುರ್ಥಿಯಂದು ವ್ರತ, ಉಪವಾಸ ಮತ್ತು ಪೂಜೆಯನ್ನು ಗಣೇಶನ ದೈವಿಕ ಹಸ್ತಕ್ಷೇಪ ಮತ್ತು ಸುಗಮ ಮತ್ತು ಅಡೆತಡೆ ಮುಕ್ತ ಜೀವನಕ್ಕಾಗಿ ಆಶೀರ್ವಾದವನ್ನು ಪಡೆಯಲು ಆಚರಿಸಲಾಗುತ್ತದೆ.
ಕೊನೆಯ ಆಲೋಚನೆಗಳು: ಸಂಕಷ್ಟ ಚತುರ್ಥಿಯನ್ನು ನಿಮ್ಮ ಆಧ್ಯಾತ್ಮಿಕ ಕ್ಯಾಲೆಂಡರ್ನಲ್ಲಿ ಸೇರಿಸುವುದರಿಂದ ನಿಮ್ಮ ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ತರಬಹುದು. ವ್ರತವನ್ನು ಆಚರಿಸುವ ಮೂಲಕ ಮತ್ತು ಆಚರಣೆಗಳಲ್ಲಿ ಭಾಗವಹಿಸುವ ಮೂಲಕ ನೀವು ಗಣೇಶನ ಆಶೀರ್ವಾದವನ್ನು ಪಡೆಯುವುದು, ಶಿಸ್ತು ಮತ್ತು ಭಕ್ತಿಯ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳುತ್ತೀರಾ. ಈ ದಿನದ ಆಧ್ಯಾತ್ಮಿಕ ಪ್ರಾಮುಖ್ಯತೆಯು ಧಾರ್ಮಿಕ ಗಡಿಗಳನ್ನು ಮೀರಿದೆ, ಭರವಸೆಯ ಸಾರ್ವತ್ರಿಕ ಸಂದೇಶವನ್ನು ನೀಡುತ್ತದೆ, ಪರಿಶ್ರಮ ಮತ್ತು ಕೆಟ್ಟದರ ಮೇಲೆ ಒಳ್ಳೆಯ ವಿಜಯವನ್ನು ನೀಡುತ್ತದೆ. ನೀವು ದೈವಿಕ ಪ್ರಯಾಣವನ್ನು ಪ್ರಾರಂಭಿಸುತ್ತಿರುವಾಗ ಗಣೇಶನ ಆಶೀರ್ವಾದವು ನಿಮ್ಮ ಮಾರ್ಗವನ್ನು ಬೆಳಗಿಸಲಿ, ಸವಾಲುಗಳ ಮೂಲಕ ನಿಮ್ಮನ್ನು ಮಾರ್ಗದರ್ಶಿಸುತ್ತದೆ ಮತ್ತು ಸಂತೋಷ, ಯಶಸ್ಸು ಮತ್ತು ಆಧ್ಯಾತ್ಮಿಕ ನೆರವೇರಿಕೆಯ ಜೀವನಕ್ಕೆ ನಿಮ್ಮನ್ನು ಕರೆದೊಯ್ಯುತ್ತದೆ. ಸಂಕಷ್ಟ ಚತುರ್ಥಿ ಕ್ಯಾಲೆಂಡರ್ನಲ್ಲಿ ಕೇವಲ ಒಂದು ದಿನವಲ್ಲ, ವಿಶ್ವವನ್ನು ರೂಪಿಸುವ ದೈವಿಕ ಶಕ್ತಿಗಳೊಂದಿಗೆ ನಿಮ್ಮನ್ನು ಸಂಪರ್ಕಿಸುವ ಭೌತಿಕ ಪ್ರಪಂಚವನ್ನು ಮೀರಿದ ಪವಿತ್ರ ಪ್ರಯಾಣವನ್ನು ಪ್ರಾರಂಭಿಸಲು ಇದು ಒಂದು ಅವಕಾಶವಿದೆ. ಪೂಜಾ ವಿಧಿವಿಧಾನಗಳು, ಜ್ಯೋತಿಷ್ಯ ಮತ್ತು ದೇವಾಲಯಗಳ ಕುರಿತು ಹೆಚ್ಚಿನ ವಿಶೇಷ ಎಲ್ಲ ತಿಳ್ಕೊಂಡಿದ್ದೀವಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ವಿಕಟ್ ಸಂಕಷ್ಟ ಚತುರ್ಥಿಯ ಶುಭಾಶಯಗಳು. ಓಂ ಗಂ ಗಣಪತಯೇ ನಮಃ. ಧನ್ಯವಾದಗಳು.